ನಿಮ್ಮ ಭಾಷೆನೇ ಮಾತಾಡ್ತೀರಾ, ಫಿಲಮಲ್ಲೂ ಸಹ ಆ ಕಡೆ ಭಾಷೆನೇ ಮಾತಾಡ್ತೀರಾ. ನೀವು ಇಲ್ಲಿ ಸೆಲೆಕ್ಟ್ ಆದಾಗ ನಿಮ್ಗೆ ಏನಂತ ಅನ್ಸ್ತು? ಸ್ಟೋರಿ, ನಿಮ್ಮ ಆಯ್ಕೆ ಬಗ್ಗೆ ಹೇಳ್ತೀರಾ?
ನಾನು ಸೆಲೆಕ್ಟ್ ಆಗಿದೆ ಒಂದು ವಿಭಿನ್ನ ರೀತಿಯಲ್ಲಿ. ಯಾಕಂದ್ರೆ ನಾನು ಮಾಲೆ ಹಾಕಿದ ದಿನ, ನಾನು ಕನ್ನಿ ಸ್ವಾಮಿ, ನಾನು ಮಾಲೆ ಹಾಕಿದ್ದ ಫಸ್ಟ್ ಡೇ ಕದ್ರಿ ಮಂಜುನಾಥ ಸ್ವಾಮಿ ಮಂಗಳೂರಲ್ಲಿ ಮಾಲೆ ಹಾಕಿರೋದು. ನಾನು ಮಾಲೆ ಹಾಕಿ ಹೊರಗೆ ಬರ್ಬೇಕಾದ್ರೆ ಕಾಲ್ ಬರುತ್ತೆ ನನಗೆ, ಹಲೋ ಹರಿವರಸನ ಮಾತಾಡೋದು ಅಯ್ಯಪ್ಪ ಅಂತ, ಸ್ವಾಮಿ ಶರಣ ಸ್ವಾಮಿ ಶರಣ ಅಂತ ಹೇಳ್ತೀನಿ.
ದೇವರು ಹರಿಹರ ಅಯ್ಯಪ್ಪ ಸ್ವಾಮಿ ದೇವರು.
ಆಮೇಲೆ ಹೇಳ್ತಾರೆ, ನಾನು ಡೈರೆಕ್ಟರ್ ಮಗ್ಗಿ ಪುಸ್ತಕ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ ಹೀಗೆ ಅಂತೆಲ್ಲ, ಮತ್ತೆ ಎಲ್ಲ ಪಾತ್ರದ ಬಗ್ಗೆ ಹೇಳ್ತಾರೆ. ಆಮೇಲೆ ಡೈರೆಕ್ಟ್ ಆಗಿ ಮಂಗಳೂರಿಗೆ ಬಂದು ಮೀಟ್ ಆಗ್ತಾರೆ. ಮೀಟ್ ಆಗಿ ಎಲ್ಲ ಪ್ರತಿಯೊಂದು ವಿಷಯ ಇದೆಲ್ಲ ಹೇಳಿದಾಗ ನನಗೆ ವಿಭಿನ್ನ ಪಾತ್ರ ಅಂತ ಅನ್ಸುತ್ತೆ. ಸೊ ಮಾಡೋಣ.
ನಮಗೂ ಸಹ ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ ಇದೇನ್ ಸೈನ್ಸ್ ಬಂತು, ಇಲ್ಲಿ ಎಜುಕೇಶನ್ ಇಂದ ಎಲ್ಲೋ ಥೀಮ್ ತಗೊಂಡ್ ಹೋಗ್ತಿದ್ದಾರೆ ಅನ್ಸ್ತು. ಆಮೇಲಿಂದ ಅದು ಕನೆಕ್ಟ್ ಆಗುತ್ತೆ. ನಿಮ್ಗೂ ಹೀರೋಯಿನ್ ಪಾತ್ರ ಅವನಿ ಅವ್ರಿಗೂ ಕನೆಕ್ಟ್ ಆಗುತ್ತೆ. ನಿಮ್ಗೆ ಆ ಪಾತ್ರ ಮಾಡ್ಬೇಕಾದ್ರೆ ಏನ್ ಅನ್ಸ್ತು, ಯಾವ ತರ ಫೀಲ್ ಆಯ್ತು?
ನನ್ಗೆ ಯಾವ ತರ ಫೀಲ್ ಆಗೋದು, ಲವ್ ಫೀಲ್ ಅಲ್ಲ, ಅದರಲ್ಲಿ ಲವ್ ಫೀಲ್ ಅಲ್ಲ.
ಮಾಸ್ಕ್ ಹಾಕೊಂಡಿರ್ತೀರಾ,
ಇನ್ನೊಂದು ಅದೇ ಮಾಸ್ಕ್ ಹಾಕಿದ್ದಕ್ಕೆ ಸ್ವಲ್ಪ ಉಸಿರು ಕಟ್ಟೋದು ಅದು ಇದೆಲ್ಲ ಇತ್ತು. ಉಸಿರು ಕಟ್ಟೋದು, ಅವರು ಗಡಿ ಗಡಿ ಒಂದೊಂದು ಟೇಕ್ ಆಗ್ಬೇಕಾದ್ರೂ ಅದು ಇಳಿಸಿ ತಿರ್ಗಾ ಹಾಕಿ ಆ ಥರ ಎಲ್ಲ ಸ್ವಲ್ಪ ಇದಿತ್ತು, ಕಷ್ಟ ಇತ್ತು ಶೂಟಿಂಗ್ ಟೈಮಲ್ಲಿ. ಮತ್ತೆ ಫೀಲ್ ಆಗೋದಂತ ಹೇಳಿದ್ರೆ ಲವ್ ಸಾಂಗ್ ಅದು, ಸೊ ಲವ್ ಫೀಲ್ ಮಾಡ್ಕೊಂಡೆ ಕಂಪ್ಲೀಟ್.
ಆನ್ ಸ್ಕ್ರೀನ್ ಮೇಲೆ ತುಂಬಾ ಮುದ್ ಮುದ್ದಾಗಿ ಕಾಣಿಸ್ತಿದ್ದೀರಾ, cute ಆಗಿ ಕಾಣಿಸ್ತಿದ್ದೀರಾ.
Thank you.
Real ಆಗಿ ನೋಡಿದಾಗ ಬೇರೆ ಅನ್ಸ್ತು.
ಚೆನ್ನಾಗಿಲ್ವಾ?
ಇಲ್ಲ ಚೆನ್ನಾಗಿದ್ದೀರಾ, ಅದೇ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಡೈರೆಕ್ಟರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ನಿಮ್ಮನ್ನ.
Thank.
ನಿಮ್ ತಂದೆ ಡಾಕ್ಟರ್ ಪಾತ್ರ, ಆ ಪಾತ್ರದ ಬಗ್ಗೆ ಹೇಳಿ.
ನನಗೆ ನನ್ನ ತಂದೆ ಹಾಗೂ ತಾಯಿ ಪಾತ್ರ ಮಾಡಿದವರು ನನ್ಗೆ ತುಂಬಾ ಸಪೋರ್ಟಿವ್ ಆಗಿದ್ರು ಅವರು. ಹೇಗೆ ಅಂತ ಹೇಳಿದ್ರೆ ನನಗೆ ಫ್ರೆಂಡ್ ಆಕ್ಚುಲಿ ಅವರೆಲ್ಲ. ತಂದೆ ತಾಯಿ ಆಗಿದ್ದಾಗನು ನಾವು ತಮಾಷೆ ಗಿಮಾಷೆ ಮಾತಾಡ್ಕೊಂಡು ಎಲ್ಲ ಶೂಟಿಂಗ್ ಅಲ್ಲಿ ಎಂಜಾಯ್ ಮಾಡ್ಕೊಂಡೆ ನಾವು ಕಂಪ್ಲೀಟ್ ಶೂಟಿಂಗ್ ಮಾಡಿದ್ದು. ತುಂಬಾ ಖುಷಿಯಿಂದಾನೇ ಮಾಡಿದ್ವಿ. ಅಂದ್ರೆ ಆ ಫೀಲು ಬಂತು ನನಗೆ, ತಂದೆ ಆ ತಂದೆ ಫೀಲು, ಹಾಗೆ ತಾಯಿ ತಾಯಿ ಫೀಲು.
ನಿಮ್ಮ ಮಗ್ಗಿ ಪುಸ್ತಕ ಸಿನಿಮಾ ಇಬ್ರು ಓದಿರ್ತೀರಾ, ಡಿಕೋಡಿಂಗ್ ಮಾಡ್ತೀರಾ, ಅದೇ ಕೋಡಿಂಗ್ ಅಲ್ಲಿ ಲವ್ ಆಗುತ್ತೆ, ಇಬ್ಬರದ್ದು ಇಂಟ್ರಾಕ್ಷನ್ ಆಗುತ್ತೆ. ಆದ್ರೆ ನೀವು ಮಗ್ಗಿ ಪುಸ್ತಕ ಬಂದು ನೋಡ್ಬೇಕು ಅಂತ ಪ್ರೇಕ್ಷಕರಿಗೆ ಏನೇ ಅಂತ ಹೇಳಕ್ ಇಷ್ಟಪಡ್ತೀರಾ?
ಮಗ್ಗಿ ಪುಸ್ತಕ ಪ್ರೇಕ್ಷಕರಿಗೆ ಬಂದು ನೋಡ್ಬೇಕಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಕನ್ನಡ ಸಿನಿಮಾನ ನೋಡಿ ಅಂತ ಹೇಳ್ತೀನಿ ಫಸ್ಟ್ ಥಿಯೇಟ್ರಿಗೆ ಬಂದು. ಆಮೇಲೆ ಪೈರಸಿ, ನೋ ಪೈರಸಿ ಅಂತ ಹೇಳ್ತೀನಿ. ಎಲ್ಲ ಯಾವ ಸಿನಿಮಾಕ್ಕೂ ನೀವು ಪೈರಸಿ ಮಾಡಬೇಡಿ, ಸಿನಿಮಾನ ಥಿಯೇಟರ್ ಬಂದು ನೋಡಿ, ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತೀನಿ. ಹಾಗೆ ಅದೊಂದು ಮೇನ್ಲಿ. ಮತ್ತೆ ಇನ್ನೊಂದು ಮಗ್ಗಿ ಪುಸ್ತಕ ಯಾಕೆ ನೋಡ್ಬೇಕಂತ ಹೇಳಿದ್ರೆ 4 ಡೈಮೆನ್ಷನ್ ಸ್ಟೋರಿ ಇದು. ಆ್ಯಂಡ್ ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ, ನಿಮಗೆ ಕಾಮಿಡಿ ಎಂಟರ್ಟೈನ್ಮೆಂಟು ಇದೆ, ಹಾಗೆ ಎಂಜಾಯ್ ಸೆಂಟಿಮೆಂಟಲ್ ಎಮೋಷನಲ್ ಆಗುವಂಥ ಸೀನ್ಸು ಇದೆ, ಹಾಗೆ ಮೆಸೇಜು ಇದೆ.
ಸೆಂಟಿಮೆಂಟಲ್
ಕಂಪ್ಲೀಟ್ ಬಂಚ್ ಆಗಿರುವಂಥ ಸಿನಿಮಾ.
ಎಜುಕೇಶನ್
ಎಜುಕೇಶನ್ ಬಗ್ಗೆ ನಿಮಗೆ ಕೋವಿಡ್ ಟೈಮಲ್ಲೆಲ್ಲ ಏನು ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿತ್ತು, ಅದೆಲ್ಲ ಇತ್ತು, ಅದೆಲ್ಲ ಇದೆ ಇದರಲ್ಲಿ.
Thank you Ranjan ಅವರೇ, ನಿಮಗೂ ಒಳ್ಳೆ ಪ್ರಾಜೆಕ್ಟ್ಸ್ಗಳು ಸಿಗ್ತಾ ಇರಲಿ.
Thank you.
All the best. ನಮ್ಮ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಇಬ್ರು ಹೊಸ ಪ್ರತಿಭೆಗಳು, ಅವನಿ ರಾನ್ವಿ ಶೇಖರ್ ಅಂತ ಹೇಳಿ, ರಂಜನ್ ಕಾಸರಗೋಡು ಅಂತೇಳಿ. ವೀಕ್ಷಕರೇ, ಇಂತಹ ಪ್ರತಿಭೆಗಳಿಗೋಸ್ಕರ ಬಂದು ಕನ್ನಡ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಒಳ್ಳೆ ಟೈಟಲ್ ಇಟ್ಕೊಂಡು, ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು, ಒಳ್ಳೆ ಟೈಟಲ್ ಕಾನ್ಸೆಪ್ಟ್ ಜೊತೆಗೆ ಹರಿವರಾಸನಂ ಡೈರೆಕ್ಟ್ರು ಒಳ್ಳೆ ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಈ ಥರ ಮೂವಿಗಳು ಬರ್ತಾ ಇರಬೇಕು. ಕುಟುಂಬದವರೆಲ್ಲ ಬಂದು ನೋಡುವಂತಹ ಸಿನಿಮಾ ಆಗಿದೆ. ಬಂದು ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಪಾತ್ರ ಸೆಲೆಕ್ಟ್ ಆದಾಗ ಏನ್ ಅನ್ನಿಸ್ತು ನಿಮಗೆ?
ಸೆಲೆಕ್ಟ್ ಆಗ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ ಮ್ಯಾಮ್, because random ಆಗಿ ಬಂದು ಆಡಿಷನ್ ಕೊಟ್ಟು ಹೋಗಿದ್ದು. ಒಂಥರ ಖುಷಿ ಆಯಿತು, because 460 members ಆದಮೇಲೆ ನಾನು ಸೆಲೆಕ್ಟ್ ಆಗಿರೋದು. ನಾನು 17. ಸೊ ಒಂಥರ ಚಾಲೆಂಜಿಂಗ್, ಇಷ್ಟು ಜನ ಆದಮೇಲೆ ನಾನು ಸೆಲೆಕ್ಟ್ ಆಗಿದ್ದೀನಿ ಅನ್ನೋದು.
ಫಸ್ಟ್ ಟೈಮ್ ಆಯ್ತು ಕ್ಯಾಮ್ರಾ ಫೇಸ್ ಮಾಡಿರೋದು?
ಇಲ್ಲ, because ನಾನು ಚಿಕ್ಕ ವಯಸ್ಸಲ್ಲಿ ಜ್ಞಾನಗಂಗೆ ಅಂತ ಮೂವಿ ಮಾಡಿದೆ. ಅದು ಕೂಡ ರ್ಯಾಂಡಮ್ ಆಗಿ ಮಾಡಿದ್ದು, ಕೋಇನ್ಸಿಡೆನ್ಸ್ ಅದು ಕೂಡ. ಸೊ ಕ್ಯಾಮ್ರಾ
ನಿಮ್ಮ ಇಲ್ಲಿ ಫಸ್ಟ್ ಹಾಫ್ ಬಂದು ತಂದೆ ಪಾತ್ರ ಫುಲ್ಲು ರಿವೀಲ್ ಆಗುತ್ತೆ. ನಿಮ್ಮ ಪಾತ್ರ ಜೊತೆಗೆ ತಂದೆ ಪಾತ್ರ ಫ್ಲಾಶ್ ಬ್ಯಾಕ್ ಆಗುತ್ತೆ. ಮತ್ತೆ ಎಜುಕೇಶನ್ ಬಗ್ಗೆ ಹೇಳಿದ್ದಾರೆ, RTE, Right to Education Act ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಫಸ್ಟ್ ಹಾಫ್ ಅಲ್ಲಿ? ನಿಮ್ಮ ಪಾತ್ರನೂ
ಸಾರಿ, ಜೊತೆಲೇನೆ ನಮ್ಮ ಡ್ಯಾಡಿ ನೆನಪಾದ್ರು, because ಎಲ್ಲ ಹೆಣ್ಮಕ್ಳಿಗೂ ಅವ್ರ ತಂದೆ ಅಲ್ವಾ ಫಸ್ಟ್. ಸೊ ಮಂಜು ಅಪ್ಪ ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ಅವರು ಕೂಡ ಮಗಳೇ ಮಗಳೇ.
ಈ ಪಾತ್ರ ಸೆಲೆಕ್ಟ್ ಆದಾಗ ಏನ್ ಅನ್ನಿಸ್ತು ನಿಮಗೆ?
ಸೆಲೆಕ್ಟ್ ಆಗ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ ಮ್ಯಾಮ್, because random ಆಗಿ ಬಂದು ಆಡಿಷನ್ ಕೊಟ್ಟು ಹೋಗಿದ್ದು. ಒಂಥರ ಖುಷಿ ಆಯಿತು, because 460 members ಆದಮೇಲೆ ನಾನು ಸೆಲೆಕ್ಟ್ ಆಗಿರೋದು. ನಾನು 17. ಸೊ ಒಂಥರ ಚಾಲೆಂಜಿಂಗ್, ಇಷ್ಟು ಜನ ಆದಮೇಲೆ ನಾನು ಸೆಲೆಕ್ಟ್ ಆಗಿದ್ದೀನಿ ಅನ್ನೋದು.
ಫಸ್ಟ್ ಟೈಮ್ ಆಯ್ತು ಕ್ಯಾಮ್ರಾ ಫೇಸ್ ಮಾಡಿರೋದು?
ಇಲ್ಲ, because ನಾನು ಚಿಕ್ಕ ವಯಸ್ಸಲ್ಲಿ ಜ್ಞಾನಗಂಗೆ ಅಂತ ಮೂವಿ ಮಾಡಿದೆ. ಅದು ಕೂಡ ರ್ಯಾಂಡಮ್ ಆಗಿ ಮಾಡಿದ್ದು, ಕೋಇನ್ಸಿಡೆನ್ಸ್ ಅದು ಕೂಡ. ಸೊ ಕ್ಯಾಮ್ರಾ
ನಿಮ್ಮ ಇಲ್ಲಿ ಫಸ್ಟ್ ಹಾಫ್ ಬಂದು ತಂದೆ ಪಾತ್ರ ಫುಲ್ಲು ರಿವೀಲ್ ಆಗುತ್ತೆ. ನಿಮ್ಮ ಪಾತ್ರ ಜೊತೆಗೆ ತಂದೆ ಪಾತ್ರ ಫ್ಲಾಶ್ ಬ್ಯಾಕ್ ಆಗುತ್ತೆ. ಮತ್ತೆ ಎಜುಕೇಶನ್ ಬಗ್ಗೆ ಹೇಳಿದ್ದಾರೆ, RTE, Right to Education Act ಬಗ್ಗೆ ನಿಮ್ಗೆ ಏನ್ ಬಂದಿದೆ? ರಿಯಲ್ ತಾಯಿ ತರನೇ ಫೀಲ್ ಮಾಡ್ತಾರೆ. ನಿಮ್ಗೆ ಹೇಗೆ ಅನಿಸ್ತು ತಾಯಿ ಪಾತ್ರದ ಜೊತೆನೆ ನೀವು ಅಭಿನಯಿಸುವಾಗ?
ನೀವೇ ಹೇಳಿದ್ರಲ್ಲ ರಿಯಲ್ ತಾಯಿ ಥರ ಫೀಲ್ ಮಾಡ್ತಾರೆ ಅಂತ, ನನಗೂ ಹಂಗೆ ಫೀಲ್ ಮಾಡಿದ್ರು. ಮಕ್ಕಳು ಅಂದರೆ ಸೆಟ್ಟಲ್ಲಿ ಇರ್ಬೇಕಾದ್ರೆ ನಾವು ತಾಯಿ ಮಕ್ಕಳು ಥರನೇ ಆ ಬಾಂಡಿಂಗ್ ಕ್ರಿಯೇಟ್ ಆಗಿತ್ತು. ಸೊ ಅಲ್ಲಿ ಅದಕ್ಕೆ ತೆರೆ ಮೇಲೆ ಅಷ್ಟು ಚೆನ್ನಾಗಿ.
ಈ ಕತೆನ ಹೇಗೆ ಒಪ್ಕೊಂಡ್ರಿ ನೀವು? ಬರೀ ಎಜುಕೇಶನ್ ಥೀಮ್ ಇದೆ ಅಂತ ಒಪ್ಕೊಂಡ್ರ ಅಥವಾ?
ಇಲ್ಲ ಮ್ಯಾಮ್, ಇದು 4 ಡೈಮೆನ್ಷನ್ಸ್ ಅಲ್ಲಿ ಬರುವಂಥ ಕತೆ. ಅದರಲ್ಲಿ ಸ್ಟಾರ್ಟಿಂಗಲ್ಲೇ ಇಂಥ ಅದ್ಭುತವಾದಂಥ ಪಾತ್ರ ಕೊಟ್ಟಿದ್ರು ನಮ್ಮ ನಿರ್ದೇಶಕರು. ಸ್ಟೋರಿನ ನರೇಟ್ ಮಾಡ್ತಿದ್ದಂಗೆನೆ ನಾನು ಒಂಥರ ಲೈಕ್ ಈ ಎಲ್ಲರೂ ಸ್ಕೂಲ್ ಡೇಸ್ ರಿವೈಂಡ್ ಆದಂಗೆ ಆಗ್ತದೆ ನಮಗೆ, ಸ್ಕೂಲ್ ಡೇಸ್ ರಿವೈಂಡ್ ಆಯಿತು. ಆ್ಯಂಡ್ ಆಲ್ಸೋ ಒಂಥರ ಚಾಲೆಂಜಿಂಗ್ ಪಾತ್ರ ಇತ್ತು. ಅವ್ರಿಗೆ ಹೇಗೆ ಅವ್ರು ಓದೋದಕ್ಕೆ ಎಷ್ಟು ಎಷ್ಟು ಕಷ್ಟಪಡ್ತಾಳೆ, ಲೈಕ್ ಎಂತೆಂಥ ಅವಮಾನಗಳನ್ನ ಸಹಿಸ್ಕೊತಾಳೆ, ಒಂಥರ ಚೆನ್ನಾಗಿತ್ತು ಪಾತ್ರ. ಸೊ ಅದಕ್ಕೆ ಇಷ್ಟ ಆಯ್ತು.
ನೀವು ಆನ್ ಸ್ಕ್ರೀನ್ ತುಂಬಾ ಮಚ್ ಎಕ್ಸ್ಪ್ರೆಸಿವ್ ಆಗಿದ್ದೀರಾ, ಡೆಬ್ಯೂ ಆಗಿದ್ರು ಕಾಣಿಸ್ಕೊಂಡಿದ್ದೀರಾ. ಹೇಗೆ ಅನಿಸ್ತು ನಿಮ್ದು ಲೀಡ್ ರೋಲ್ ಸುತ್ತೂರ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಅವ್ರದ್ದೆಲ್ಲ ಪಾತ್ರಗಳು ಬರ್ತಾ ಇರುತ್ತೆ, ನಿಮ್ಗೆ ಅವ್ರ ಜೊತೆಲೆಲ್ಲ ಸ್ಕ್ರೀನ್ ಶೇರ್ ಮಾಡ್ಕೊಂಡ್ರಿ, ಮತ್ತೆ ಇದು ಸೋಷಿಯಲ್ ಮೆಸೇಜ್ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ಅಂತ ದೊಡ್ಡ ಕಲಾವಿದ್ರ ಜೊತೆ ನಾನು ಆಕ್ಟ್ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದು ಒಂದು ಪ್ರೌಡ್ ಮೂಮೆಂಟ್. Because ಹೌದು, ರಮಾನಂದ್ ಸರ್, ರಂಜನ್, ರಕ್ಷಾ ಅವರೆಲ್ಲ ಎಲ್ಲರೂ ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟಿವ್ ಆಗಿದ್ರು.
Shobharaj sir, ಮಹೇಶ್ ಅವರು, ರಮಾನಂದ್ ರಂಜನ್ ಅವರು, ಮತ್ತೆ ಗಿರಿಜಮ್ಮ, ಗಿರಿಜಾ ಲೋಕೇಶ್ ಅವರು.
ಹೌದು, ಲೈಕ್ ಅವ್ರನ್ನೆಲ್ಲ ನಾವು ಟಿವಿಯಲ್ಲಿ ನೋಡಿ ಖುಷಿ ಪಡ್ತಾ ಇದ್ವಿ. ಇವತ್ತು ನಾನು ಅವ್ರ ಜೊತೆ ಎಲ್ಲ ಸ್ಕ್ರೀನ್ ಶೇರ್ ಮಾಡಿದೀನಿ ಅಂತ ಹೇಳ್ಕೊಳ್ಳೋದು ಒಂಥರ ಪ್ರೌಡ್ ಮೂಮೆಂಟ್.
ನಿಮ್ಮ ಮನೆಯಲ್ಲಿ ಮತ್ತೆ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ರಿಯಾಕ್ಷನ್ ಹೇಗಿದೆ?
ತುಂಬಾ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅವ್ರ ಕಡೆಯಿಂದನೂ, ಲೈಕ್ ಮನೆಯವ್ರ ಕಡೆಯಿಂದ ಆಗಿರ್ಬೋದು, ಎಲ್ಲರ ಕಡೆಯಿಂದ ಒಂದು ಒಳ್ಳೆ ಬ್ಲೆಸ್ಸಿಂಗ್ ಸಿಗ್ತಿದೆ.
ನಿಮ್ಮ ಮೂವಿ ನೋಡ್ಬೇಕು ಅಂದ್ರೆ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನೀವೇನಂತ ಕರೆ ಕೊಡಕ್ಕೆ ಮಗ್ಗಿ ಪುಸ್ತಕ ಸಿನಿಮಾ ಬಗ್ಗೆ ನೀವೇನಂತ ಹೇಳಕ್ ಇಷ್ಟಪಡ್ತೀರಾ ಪ್ರೇಕ್ಷಕರಿಗೆ?
ಇದು ಕುಟುಂಬ ಕೂತು ನೋಡುವಂಥ cinema and the most important ಮಕ್ಕಳಿಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಸಿನಿಮಾ. ಯಾಕಂದ್ರೆ ಈಗಿನ ಜನ್ರೇಷನಲ್ಲಿ ಮಕ್ಕಳು ಮೊಬೈಲ್ಗೆ ಎಷ್ಟು ಅಡಿಕ್ಟ್ ಆಗಿದ್ದಾರೆ, ಅನ್ನೆಸೆಸರಿ ಮೊಬೈಲ್ನ ಎಷ್ಟು ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡುವಂಥ ಸಿನಿಮಾ.
ಆನ್ ಸ್ಕ್ರೀನು ನೀವು ಅದರಲ್ಲಿ ಲಾಸ್ಟ್ ಅಲ್ಲಿ SLC pass ಮಾಡಿ ರ್ಯಾಂಕ್ ಹೋಲ್ಡರ್ ಆಗಿರ್ತೀರಾ, ರಿಯಲ್ ಲೈಫಲ್ಲೂ ರ್ಯಾಂಕ್ ಹೋಲ್ಡರ?
ಆಗ್ಬೇಕಾಯ್ತು, ಬಟ್ ಜಸ್ಟ್ ಮಿಸ್. ಎಷ್ಟು ಅಂತ ಕೇಳಬೇಡಿ.
ಎನಿವೇಸ್ ಕಂಗ್ರಾಚುಲೇಷನ್, ಒಳ್ಳೆ ಪಾತ್ರ ಸಿಕ್ಕಿದೆ, ಒಳ್ಳೆ ಪಾತ್ರ ನೀವು ನಿರ್ವಹಿಸಿದ್ದೀರಾ. ಇದೇ ರೀತಿ ಒಳ್ಳೊಳ್ಳೆ ಪಾತ್ರ ಸಿಗಲಿ, ಸ್ಯಾಂಡಲ್ವುಡ್ ಅಲ್ಲಿ ಒಳ್ಳೆ ಹೆಸರು ಮಾಡಿ ಅಂತ ನಾವು ವಿಶ್ ಮಾಡೋಕ್ಕೆ ಬಯಸ್ತೀವಿ. Thank you. ಹಾಗೆ ನಿಮ್ಮ ಕೋ ಪಾರ್ಟ್ನರ್ ಅವರು ಲಾಸ್ಟ್ ಅಲ್ಲಿ ನಿಮಗೂ ಹೀರೋ ಇದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ರಂಜನ್ ಕಾಸರಗೋಡಿಂದನ ಅಲ್ಲೇನ ಇರೋದು?
ಕಾಸರಗೋಡು ನಾವು ಇರೋದಲ್ಲ, ಅಲ್ಲೇ ಮನೆ
ಇಲ್ಲಿ ಹರಿವರಾಸನಂ ಸರ್ ಅವರು ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ದಾರೆ. ನಿಮ್ಮ ಭಾಷೆನೇ ಮಾತಾಡ್ತೀರಾ, ಫಿಲಮಲ್ಲೂ ಸಹ ಆ ಕಡೆ ಭಾಷೆನೇ ಮಾತಾಡ್ತೀರಾ. ನೀವು ಇಲ್ಲಿ ಸೆಲೆಕ್ಟ್ ಆದಾಗ ನಿಮ್ಗೆ ಏನಂತ ಸ್ಟೋರಿ, ನಿಮ್ಮ ಆಯ್ಕೆ ಬಗ್ಗೆ ಹೇಳ್ತೀರಾ?
ನಾನು ಸೆಲೆಕ್ಟ್ ಆಗಿದೆ ಒಂದು ವಿಭಿನ್ನ ರೀತಿಯಲ್ಲಿ. ಯಾಕಂದ್ರೆ ನಾನು ಮಾಲೆ ಹಾಕಿದ ದಿನ, ನಾನು ಕನ್ನಿ ಸ್ವಾಮಿ, ನಾನು ಮಾಲೆ ಹಾಕಿದ್ದ ಫಸ್ಟ್ ಡೇ ಕದ್ರಿ ಮಂಜುನಾಥ ಸ್ವಾಮಿ ಮಂಗಳೂರಲ್ಲಿ ಮಾಲೆ ಹಾಕಿರೋದು. ನಾನು ಮಾಲೆ ಹಾಕಿ ಹೊರಗೆ ಬರ್ಬೇಕಾದ್ರೆ ಕಾಲ್ ಬರುತ್ತೆ ನನಗೆ, ಹಲೋ ಹರಿವರಾಸನ ಮಾತಾಡೋದು ಅಯ್ಯಪ್ಪ ಅಂತ.
ದೇವರು ಅಯ್ಯಪ್ಪ ಸ್ವಾಮಿ ದೇವರು.
ಸ್ವಾಮಿ ಶರಣ ಸ್ವಾಮಿ ಶರಣ ಅಂತ ಹೇಳ್ತೀನಿ. ಆಮೇಲೆ ಹೇಳ್ತಾರೆ, ನಾನು ಡೈರೆಕ್ಟರ್ ಮಗ್ಗಿ ಪುಸ್ತಕ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ ಹೀಗೆ ಅಂತೆಲ್ಲ. ಮತ್ತೆ ಎಲ್ಲ ಪಾತ್ರದ ಬಗ್ಗೆ ಹೇಳ್ತಾರೆ. ಆಮೇಲೆ ಡೈರೆಕ್ಟ್ ಆಗಿ ಮಂಗಳೂರಿಗೆ ಬಂದು ಮೀಟ್ ಆಗ್ತಾರೆ. ಮೀಟ್ ಆಗಿ ಎಲ್ಲ ಪ್ರತಿಯೊಂದು ವಿಷಯ ಇದೆಲ್ಲ ಹೇಳಿದಾಗ ನನಗೆ ವಿಭಿನ್ನ ಪಾತ್ರ ಅಂತ ಅನ್ಸುತ್ತೆ. ಸೊ ಮಾಡೋಣ.
ನಮಗೂ ಸಹ ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ ಇದೇನ್ ಸೈನ್ಸ್ ಬಂತು, ಇಲ್ಲಿ ಎಜುಕೇಶನ್ ಇಂದ ಎಲ್ಲೋ ಥೀಮ್ ತಗೊಂಡ್ ಹೋಗ್ತಿದ್ದಾರೆ ಅಂತ ಆಮೇಲಿಂದ ಅದು ಕನೆಕ್ಟ್ ಆಗುತ್ತೆ. ನಿಮ್ಗೂ ಹೀರೋಯಿನ್ ಪಾತ್ರ ಅವನಿ ಅವ್ರಿಗೂ ಕನೆಕ್ಟ್ ಆಗುತ್ತೆ. ನಿಮ್ಗೆ ಆ ಪಾತ್ರ ಮಾಡ್ಬೇಕಾದ್ರೆ ಏನ್ ಅನಿಸ್ತು, ಯಾವ ತರ ಫೀಲ್ ಆಯ್ತು?
ನನ್ಗೆ ಯಾವ ತರ ಫೀಲ್ ಆಗೋದು? ಲವ್ ಫೀಲ್ ಅಲ್ಲ, ಅದರಲ್ಲಿ ಲವ್ ಫೀಲ್ ಅಲ್ಲ.
ಮಾಸ್ಕ್ ಹಾಕೊಂಡಿರ್ತೀರಾ,
ಇನ್ನೊಂದು ಅದೇ ಮಾಸ್ಕ್ ಹಾಕಿದ್ದಕ್ಕೆ ಸ್ವಲ್ಪ ಉಸಿರು ಕಟ್ಟೋದು ಅದು ಇದೆಲ್ಲ ಇತ್ತು. ಉಸಿರು ಕಟ್ಟೋದು, ಅವರು ಗಡಿ ಗಡಿ ಒಂದೊಂದು ಟೇಕ್ ಹಾಕ್ಬೇಕಾದ್ರೂ ಅದು ಇಳಿಸಿ ತಿರ್ಗಾ ಹಾಕಿ ಆ ಥರ ಎಲ್ಲ ಸ್ವಲ್ಪ ಕಷ್ಟ ಇತ್ತು ಶೂಟಿಂಗ್ ಟೈಮಲ್ಲಿ. ಮತ್ತೆ ಫೀಲ್ ಆಗೋದಂತ ಹೇಳಿದ್ರೆ ಲವ್ ಸಾಂಗ್ ಅದು. ಸೊ ಲವ್ ಫೀಲ್ ಮಾಡ್ಕೊಂಡೆ ಕಂಪ್ಲೀಟ್ ಆಯ್ತು.
ಆನ್ ಸ್ಕ್ರೀನ್ ಮೇಲೆ ತುಂಬಾ ಮುದ್ ಮುದ್ದಾಗಿ ಕಾಣಿಸ್ತಿದ್ದೀರಾ, cute ಆಗಿ ಕಾಣಿಸ್ತಿದ್ದೀರಾ.
Thank you.
Real ಆಗಿ ನೋಡಿದಾಗ ಬೇರೆ ಅನ್ಸ್ತು.
ಚೆನ್ನಾಗಿಲ್ವಾ?
ಇಲ್ಲ ಚೆನ್ನಾಗಿದ್ದೀರಾ, ಅದೇ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಡೈರೆಕ್ಟರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ನಿಮ್ಮನ್ನ.
Thank.
ನಿಮ್ ತಂದೆ ಡಾಕ್ಟರ್ ಪಾತ್ರ, ಆ ಪಾತ್ರದ ಬಗ್ಗೆ ಹೇಳಿ.
ನನಗೆ ನನ್ನ ತಂದೆ ಹಾಗೂ ತಾಯಿ ಪಾತ್ರ ಮಾಡಿದವರು ನನ್ಗೆ ತುಂಬಾ ಸಪೋರ್ಟಿವ್ ಆಗಿದ್ರು ಅವರು. ಹೇಗೆ ಅಂತ ಹೇಳಿದ್ರೆ ನನಗೆ ಫ್ರೆಂಡ್ ಆಕ್ಚುಲಿ ಅವರೆಲ್ಲ. ತಂದೆ ತಾಯಿ ಆಗಿದ್ದಾಗನು ನಾವು ತಮಾಷೆ ಗಿಮಾಷೆ ಮಾತಾಡ್ಕೊಂಡು ಎಲ್ಲ ಶೂಟಿಂಗ್ ಅಲ್ಲಿ ಎಂಜಾಯ್ ಮಾಡ್ಕೊಂಡೆ ನಾವು ಕಂಪ್ಲೀಟ್ ಶೂಟಿಂಗ್ ಮಾಡಿರೋದು. ತುಂಬಾ ಖುಷಿಯಿಂದಾನೇ ಮಾಡಿದ್ವಿ. ಅಂದ್ರೆ ಆ ಫೀಲು ಬಂತು ನನ್ಗೆ, ತಂದೆ ಆ ತಂದೆ ಫೀಲು, ಹಾಗೆ ತಾಯಿ ತಾಯಿ ಫೀಲು.
ನಿಮ್ಮ ಮಗ್ಗಿ ಪುಸ್ತಕ ಸಿನಿಮಾ ಇಬ್ರು ಓದಿರ್ತೀರಾ, ಡಿಕೋಡಿಂಗ್ ಮಾಡ್ತೀರಾ, ಅದೇ ಕೋಡಿಂಗ್ ಅಲ್ಲಿ ಲವ್ ಆಗುತ್ತೆ, ಇಬ್ಬರದ್ದು ಇಂಟ್ರಾಕ್ಷನ್ ಆಗುತ್ತೆ. ಆದ್ರೆ ನೀವು ಮಗ್ಗಿ ಪುಸ್ತಕ ಬಂದು ನೋಡ್ಬೇಕು ಅಂತ ಪ್ರೇಕ್ಷಕರಿಗೆ ಏನೇ ಅಂತ ಹೇಳಕ್ ಇಷ್ಟಪಡ್ತೀರಾ?
ಮಗ್ಗಿ ಪುಸ್ತಕ ಪ್ರೇಕ್ಷಕರಿಗೆ ಬಂದು ನೋಡ್ಬೇಕಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಕನ್ನಡ ಸಿನಿಮಾನ ನೋಡಿ ಅಂತ ಹೇಳ್ತೀನಿ ಫಸ್ಟ್ ಥಿಯೇಟ್ರಿಗೆ ಬಂದು. ಆಮೇಲೆ ಪೈರಸಿ, ನೋ ಪೈರಸಿ ಅಂತ ಹೇಳ್ತೀನಿ. ಎಲ್ಲ ಯಾವ ಸಿನಿಮಾಕ್ಕೂ ನೀವು ಪೈರಸಿ ಮಾಡಬೇಡಿ, ಸಿನಿಮಾನ ಥಿಯೇಟರ್ ಬಂದು ನೋಡಿ, ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತೀನಿ. ಹಾಗೆ ಅದೊಂದು ಮೇನ್ಲಿ. ಮತ್ತೆ ಇನ್ನೊಂದು ಮಗ್ಗಿ ಪುಸ್ತಕ ಯಾಕೆ ನೋಡ್ಬೇಕಂತ ಹೇಳಿದ್ರೆ 4 ಡೈಮೆನ್ಷನ್ ಸ್ಟೋರಿ ಇದು. ಆ್ಯಂಡ್ ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ, ನಿಮ್ಗೆ ಕಾಮಿಡಿ ಎಂಟರ್ಟೈನ್ಮೆಂಟು ಇದೆ, ಹಾಗೆ ಎಂಜಾಯ್ ಸೆಂಟಿಮೆಂಟಲ್ ಎಮೋಷನಲ್ ಆಗುವಂಥ ಸೀನ್ಸು ಇದೆ, ಹಾಗೆ ಮೆಸೇಜು ಇದೆ.
ಸೆಂಟಿಮೆಂಟಲ್
ಕಂಪ್ಲೀಟ್ ಬಂಚ್ ಆಗಿರುವಂಥ ಸಿನಿಮಾ.
ಎಜುಕೇಶನ್ ಬಗ್ಗೆ ಇದೆ ಹಾಡು.
ಎಜುಕೇಶನ್ ಬಗ್ಗೆ ನಿಮಗೆ ಕೋವಿಡ್ ಟೈಮಲ್ಲೆಲ್ಲ ಏನು ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿತ್ತು ಅದೆಲ್ಲ ಇತ್ತು, ಅದೆಲ್ಲ ಇದೆ ಇದರಲ್ಲಿ.
Thank you Ranjan ಅವರೇ, ನಿಮ್ಗೂ ಒಳ್ಳೆ ಪ್ರಾಜೆಕ್ಟ್ಸ್ಗಳು ಸಿಗ್ತಾ ಇರಲಿ, All the best.
Thank you.
ನಮ್ಮ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಇಬ್ರು ಹೊಸ ಪ್ರತಿಭೆಗಳು, ಅವನಿ ರಾನ್ವಿ ಶೇಖರ್ ಅಂತ ಹೇಳಿ, ರಂಜನ್ ಕಾಸರಗೋಡು ಅಂತ ಹೇಳಿ. ವೀಕ್ಷಕರೇ, ಇಂತಹ ಪ್ರತಿಭೆಗಳಿಗೋಸ್ಕರ ಒಂದು ಕನ್ನಡ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆ ಟೈಟಲ್ ಇಟ್ಕೊಂಡು, ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು, ಒಳ್ಳೆ ಟೈಟಲ್ ಕಾನ್ಸೆಪ್ಟ್ ಜೊತೆಗೆ ಹರಿವರಾಸನಂ ಡೈರೆಕ್ಟ್ರು ಒಳ್ಳೆ ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಈ ತರ ಮೂವಿಗಳು ಬರ್ತಾ ಇರಬೇಕು. ಕುಟುಂಬದವರೆಲ್ಲ ಬಂದು ನೋಡುವಂತಹ ಸಿನಿಮಾ ಆಗಿದೆ, ಬಂದು ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೇಳಿ.
ಮಗ್ಗಿ ಪುಸ್ತಕ ಸಿನಿಮಾ all the best.
Okay, thanks.